ಇವತ್ತು ಸ್ವಲ್ಪ ನಮ್ಮ ಆದ್ಯಂಗೆ ಕೋಪ ಬರ್ಸೋಣ ಅಂತ ಐಡಿಯಾ ಮಾಡಿ ಅವಳು ಮೇಕಪ್ ಮಾಡ್ಕೊಳ್ತಾ ಇದ್ಲು. ಹಾಗೆ ರೆಡಿಯಾಗಿ ಅವಳು ಕೋಪ ನೋಡಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ಲಿಪ್ಸ್ಟಿಕ್ಕು ಫೇವ್ರೇಟ್ ಅಂದರೆ ಲಿಪ್ಸ್ಟಿಕ್ ಯಾವಾಗಲೂ ಎಲ್ಲಾದರೂ ಹೋದರೆ ಲಿಪ್ಸ್ಟಿಕ್ ಹಚ್ಚಮ್ಮ ಅಂತ ಇರ್ತಾಳೆ. ಆ ಲಿಪ್ಸ್ಟಿಕ್ನ ಕಿತ್ಕೊಂಡು ಅವಳಿಗೆ ಸ್ವಲ್ಪ ರೇಗ್ಸೋಣ ಅಂತ ಹಾಗೆ ಚಮಕ್ ಕೊಡ್ತಾಯಿದ್ದೆ. ನೋಡಿ ಅವಳಿಗೆ ಹೇಗೆ ಕೋಪ ಮಾಡ್ಕೊಡ್ತಿರ್ತಾಳೆ ಅಂದರೆ ಯಪ್ಪ, ಅವಳ ಕೋಪ ನೋಡಬೇಕು, ಏನಿರುತ್ತೆ ಕೈಯಲ್ಲಿ ಅದನ್ನೇ ತೆಗ್ದು ಬಿಸಾಕ್ಬಿಡ್ತಾಳೆ. ಫೋನಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋದು ನೋಡ್ಬಿಟ್ಟು ಮಡ್ಕೋ ಫೋನಾ, ಫಸ್ಟು ಮಡ್ಕೋ ಫೋನಾ ಅಂತ ಇದ್ದಾಳೆ. ಸೊ ಬನ್ನಿ ಹಾಗೆ ಸ್ವಲ್ಪ ರೇಗಿಸ್ತಾ ಇದ್ದೆ.
ಒಂಚೂರು ಚೆನ್ನಾಗಿಲ್ಲ ಅಜ್ಜಿ ನೀನು.
ಅಳ್ಬೇಡ ಅಳ್ಬೇಡ.
ಬಾರ Lipstick.
ಆಚೆ ಕರ್ಕೊಂಡು ಹೋಗ್ಬೇಕಂದ್ರೆ ಹಂಗೆ ತೆಗಿಬೇಕಂತೆ.
ಏ ಅವ್ರ ಕಾಪಿ ಹಿಡ್ಕೊಂಡ್ ಅವ್ರ ಕಡೆ ಕಾಪಿ ಹಿಡ್ಕೊಂಡದೆ.
ಇಲ್ಲ, ಕಾಪಿಲ್ಲ.
ನಿಂಗೇನ್ ಕೊಡ್ತಾ ಇದೀನಿ ನಾನು? ನಿಂಗೇನ್ ಕೊಡ್ತಾ ಇದೀನಿ ತಗೋ Lipstick ಅಂದಲ್ಲ. ಬಾ ಹಾಕ್ತೀನಿ, ನಾನೇ ಹಾಕ್ತೀನಿ ಬಾ. ಆ ಹಾಕ್ತೀನಿ ಬಾ, Lipstick ಹಾಕ್ತೀನಿ ಬಾ. ಫೋನ್ ಎಲ್ಲಿಗೆ ಇಡ್ಲಿ?
ಇವಾಗ ಇವಳು ನಮ್ಮದಿ ಕೊತ್ತು ಇದು.
ಆ ಫೋನ್ ಇಡ್ಬೇಕಾ? ಆ ಇಲ್ಲಿ ಇಡ್ತೀನಿ ಬಾ. ಹ್ಮ್ ಇಟ್ಟಿದ್ದೀನಿ ಬಿಡು
ಬಿಡತ್ತೆ.
ಬಾ.
ಹೋಗಿ ಹಾಕು. ನಾನು ಸುಮ್ಮನೆ ಇಟ್ಕೊಂಡಿದ್ದೀನಿ, ಹೋಗು.
ಅದು ಲಿಪ್ಟಿಕ್ ಕಳಿಬೇಕಾರೆ ಕಣ್ಣು
ಹಂಗಲ್ಲ ಹಂಗಲ್ಲ, ಅವಳು
ಅವಳು ಬಂದು ತೆಗಿತಾಳಪ್ಪ, ಮೂಗಲ್ಲಿ ಕಣ್ಣಲ್ಲಿ ಎಲ್ಲ ನೀರು ಹರಿತಾಳೆ.
ಬಾ ತೆಗಿತೀನಿ ಬಾ.
ಅರಿತಾವೆ. ಹಾ, ನಮ್ಮ ಆದ್ಯ ನಾನು ಯಾವಾಗ ಅಳ್ತಾನೆ ಇದ್ದ ಅಂತಾಳೆ ಫೋನ್ ನೋಡಿದ್ರೆ.
ಅಲ್ಲ ಹಾಕ್ತೀನಿ ಬಾ.
ಎಷ್ಟು ಎಷ್ಟೊತ್ತಾಳು ಫೋನ್ ಬಿಡೆ,
ಏನದು?
ಫೋನ್ ಬಿಡೆ, ಫೋನ್ ಬಿಡು.
ಆ ವಾದ್ಯ ಚೆನ್ನಾಗಿ ಓಡಾಡ್ತಾಳಪ್ಪ, ಆ ವಾದ್ಯ ಅಲ್ಲೋಡಲ್ಲ, ಆ ವಾದ್ಯನ
ಅಜ್ಜಿ ನಂಗೆ ಹೊಡಿತೀಯಾ?
ಹಂಗೆ ಅಳೋದು ಇಲ್ಲ. ಈಗ ಅಳಿಸ್ತಾನೆ ತಡಿ,
ಮಂಟಡಾನೆ
ಈಗ ಈಗ ಅಳ್ತಾನೆ.
ಬಿಡು, ನಂದು ತಮ್ಮ ಬಿಡು, ನಂದು ತಮ್ಮ. ನೀನು ಮುತ್ತು ಕೊಡಬೇಡ.
ಕೊಡ್ತೀನಿ.
ಏನಕ್ಕೆ ಕೊಡ್ತೀಯಾ
ಹ್ಮ್
ಮುತ್ತು? ಏನಕ್ಕೆ ಕೊಡ್ತೀಯ ತಮ್ಮಂಗೆ ನೀನು?
ಕೊಡ ಕೊಟ್ಟಿರ್ಲಿಲ್ಲ
ಏನಕ್ಕೆ ಕೊಡ್ತೀಯ ಮುತ್ತು?
ನಂಗೆ.
ತಮ್ಮ ನಂದು.
ಬಾರ ಬಾರ ನಕ್ಕುತ್ತ ನೋಡು.
ಅವ್ನು ನಕ್ಕಿಲ್ಲ, ನೀನು ಸುಳ್ಳು ಹೇಳ್ತೀಯ.
ಅಕ್ಕ ಅಂತ ನಕ್ಕುತ್ತ ನೀ ಅದು ನಕ್ಕುತ್ತ ನೋಡಲಿ.
ಹ್ಞೂ, ನಕ್ಕುತ್ತಾನೆ ನಕ್ಕುತ್ತಾನೆ.
ಏನು?
ಕೇಳು.
ನಾನು ನನ್ನ ಅಕ್ಕ ಅಂತ ಹೇಳು.
ನನ್ನ ಅಕ್ಕ.
ನನಕ್ಕ
ನನ್ನ ಆದ್ಯಕ್ಕ
ಮಾಜಿಕ
ಆದ್ಯಕ್ಕ.
ಏನು?
ಮಾತಾಡೋ ಕಿಶು, ಮಾತಾಡು ಅಕ್ಕನ ಜೊತೆ.
ನಾನು ಇನ್ನೊಂದು ಮಾತಾಡಲ್ಲ, ಇನ್ನೊಂದು ಮಾತಾಡಲ್ಲ.
ಆ ಇನ್ನೊಂದ್ಸತಿ ಮಾತಾಡಲ್ಲ ಅಂತೇನಾ?
ಹ್ಞೂ
ನೀನು ಮಾತಾಡ್ಸು.
ಇನ್ನೊಂದು ಮಾತಾಡಲ್ಲ, ನಟ್ಟು ಬಿಟ್ಟಿದ್ದೀನಿ.
ಏನು ಮಾಡ್ತಿದ್ಯಪ್ಪ? ಏನಿದ್ರ ಹೆಸರೇನು?
ಇದು
ಹಾಂ,
ಇರ್ಬೇಕು.
ನಿನ್ನ ಫ್ರೆಂಡ ಇವಳು? ಏನು ನಿನ್ನ ಫ್ರೆಂಡ್ ಹೆಸರು? ಹಾಂ, ಸಾಕು ಕಣಪ್ಪ, ಹೆಂಗೆಲ್ಲ ಬಳ್ಕೊತೀಯ ನೋಡು.
ಏನು
ಸಾಕು, ತುಟಿ Lipstick ಐತೆ ನಿಂಗೆ, ಸಾಕು. ಏನದು? ಏನಿದು?
ಬೇಕು?
ಲಿಪಿಕೋ? ಹಾಂ,
ನಾವು
ಏನು ಮಾಡ್ಬೇಕು ಇನ್ನೊಂದ್ಸಲ ಹೇಳು.
ಇಡು.
ಹಾಂ, ವಿಡಿಯೋ ಮಾಡಿದೆ, ಸಾಕು.
ಸರಿ, ಬರ್ಸೋಣ. ಆಯ್ತು.
ರೆಡಿ ಮಾಡ್ದಾ? ಈಗ ಎಲ್ಲಿಗೆ ಕಳಿಸ್ತೀಯ ಅವಳನ್ನ?
ಕಲ್ಗೆ ಕಲ್ಗೆ
ಹಾಂ, ಸ್ಕೂಲಿಗೆ ಕಳಿಸ್ತೀಯಾ? ಏನು ಮಾಡ್ತೀಯಾ?
ವರ್ಷಗೆ
ತುರ್ನೂರಿಗೆ ಕಳಿಸ್ತೀಯಾ, ವಡ್ರಳ್ಳಿ ಕಳಿಸ್ತೀಯಾ?
ಅಡ್ಗೆ.
ವಡ್ರಳ್ಳಿ ಕಳಿಸ್ತೀಯಾ?
ಹ್ಞೂ ಹಾಂ, ಒಂದು ಗಂಟೆ.
ಎಷ್ಟನೇ ಕ್ಲಾಸ್ ಅವಳು? ಎಷ್ಟನೇ ಕ್ಲಾಸು? ಆ,
ಒಂದು ಗಂಟೆ.
ಫಸ್ಟ್ ಸ್ಟ್ಯಾಂಡರ್ಡಾ?
ಹ್ಞೂ.
ಸಿಂಹ ಮಾಡ್ಕೊಂಬಿಟ್ಟಿದ್ದೆ.
ಅದೇ ನಂಗೆದ್ರುಸು.
ಇದ್ರೊಳಗೆ ಎಷ್ಟು ಗಂಟೆಗೆ ರಿಸೆಪ್ಷನು?
ಅಮ್ಮ ಅಮ್ಮ, ಭಯ ಆಗೋಯ್ತು, ಭಯ ಆಗೋಯ್ತು.
ನಾನೇ.
ನೀನೇನಾ?
ಹ್ಞೂ.
ಅಯ್ಯೋ, ನಾನು ಯಾರೋ ಗೊಂಗಯ್ಯ ಅನ್ಕೊಂಬಿಟ್ಟಿದ್ದೆ ಮನೆ.
ಆಹಾ, ನಮ್ಮ ಆದ್ಯನ ಮುಖದಲ್ಲಿ ನಗು ನೋಡೋಕ್ಕೆ ಒಂದು ಚೆಂದ ಅಪ್ಪ. Thank you for watching friends. ಈಗಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.